ಹೋಳಿ ಆಚರಿಸಿದ ಊರಿಗೆ ಮುಂಡರಗಿ ಗುಡ್ಡದ ಕನಕರಾಯನ ಆಗಮನ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮಕ್ತಂಪುರ ಗ್ರಾಮಕ್ಕೆ ಕನಕಾಚಲ ಉತ್ಸವ ಮೂರ್ತಿಯನ್ನ ಹೊತ್ತ ಪಲ್ಲಕ್ಕಿಯು ಆಗಮಿಸಿತ್ತು. ವಿಶೇಷವಾಗಿ ಶಿರೋಳ, ಬ್ಯಾಳವಾಡಗಿ, ಮಕ್ತಂಪುರ, ಬೆಣ್ಣಿಹಳ್ಳಿ, ಕೊರ್ಲಹಳ್ಳಿ, ನಾಗರಹಳ್ಳಿ, ರಾಮೇನಹಳ್ಳಿ ಈ ಗ್ರಾಮಗಳಲ್ಲಿ ಇಂದಿಗೂ ಹೋಳಿ ಹಬ್ಬವನ್ನ ಆಚರಿಸುವುದಿಲ್ಲ. ಕಾರಣ ಮುಂಡ್ರಗಿಯ ಗುಡ್ಡದ ಕನಕರಾಯನ ಈ ಗ್ರಾಮಗಳಿಗೆ ಬಂದು ಹೋಗುವುದರಿಂದ ಈ ಊರಲ್ಲಿ ಹೋಳಿ ಹಬ್ಬ, ರಂಗಪಂಚಮಿ ಆಚರಿಸುವುದಿಲ್ಲ. ಶ್ರಾವಣ ಮಾಸದ ನೂಲ ಹುಣ್ಣಿಮೆಯ ನಂತರ ಬರುವ ಶನಿವಾರದಂದು ಮುಂಡ್ರಗಿಯ ಗುಡ್ಡದ ಕನಕರಾಯನು ಈ ಗ್ರಾಮಗಳಿಗೆ ಆಗಮಿಸಿ ಭಕ್ತರಿಂದ ನೈವೇದ್ಯ ಸ್ವೀಕರಿಸಿ ಭಕ್ತರನ್ನ ಹರಿಸಿ ಬೆಣ್ಣಿಹಳ್ಳ ಮುಖಾಂತರ ಮದಲಗಟ್ಟಿಯ ತುಂಗಭದ್ರಾ ತಟದಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ಪೂಜೆಗೊಳ್ಳುವವರು. ಈ ಸಂದರ್ಭದಲ್ಲಿ ಮಕ್ತುಪುರ ಗ್ರಾಮದಲ್ಲಿ ಒಂದು ವಿಶೇಷವಾದ ಹಬ್ಬದ ವಾತಾವರಣವಾಗಿತ್ತು. ಡೊಳ್ಳು ಭಜನೆಗಳೊಂದಿಗೆ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನಕ್ಕೆ ಮುಂಡ್ರಗಿಯ ಗುಡ್ಡದ ಉಗ್ರ ನರಸಿಂಹ ಕನಕರಾಯನ ಪಲ್ಲಕ್ಕಿಯನ್ನ ಭಕ್ತಿಪೂರ್ವದಿಂದ ಪಲ್ಲಕ್ಕಿಯನ್ನ ಸ್ವಾಗತ ಮಾಡಿಕೊಂಡು ಸರ್ವರು ಧೂಪ ದೀಪ ನೈವೇದ್ಯಗಳೊಂದಿಗೆ ಮಹಾಸ್ವಾಮಿಗೆ ಭಕ್ತಿಯನ್ನ ಸಮರ್ಪಿಸಿದ್ರು. ಅಂದು ಗ್ರಾಮದ ಸರ್ವರು ವಿಶೇಷವಾಗಿ ಸಿಹಿ ಖಾದ್ಯ ಭೋಜನವನ್ನ ಮಾಡಿ ಕನಕರಾಯನಿಗೆ ನೈವೇದ್ಯ ಸಮರ್ಪಿಸಿದ್ರು. ರಕ್ಷಾಬಂಧನದ ಮಹತ್ವದ ದಿನವಾಗಿ ಅಂದು ಕೂಡ ರಕ್ಷಾಬಂಧನ ಹಬ್ಬವನ್ನ ಆಚರಿಸಿದ್ರು. ಜೊತೆಗೆ ಮಹಿಳೆಯರು ಜೋಕಾಲಿ ಆಡುತ್ತಾ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಸರ್ವ ಗುರು ಹಿರಿಯರು, ಭಕ್ತಾದಿಗಳು ಉಪಸ್ಥಿತರಿದ್ದು ಲಕ್ಷ್ಮೀ ರಮಣ ಗೋವಿಂದ ಎನ್ನುವ ಘೋಷದೊಂದಿಗೆ ಸ್ವಾಮಿಯನ್ನ ಪಕ್ಕದ ಊರಿಗೆ ಬೀಳ್ಕೊಟ್ರು. Arjun Hosmani, N K S T V four news, Mundargi.